ಈ ವಿಡಿಯೋದಲ್ಲಿ ಕತೆ ಗೀತೆ ಏನಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಈ ವಿಡಿಯೋ ಕೇವಲ ಕಾಲ್ಪನಿಕ ಮತ್ತು ನಿಮ್ಮ ಮನರಂಜನೆಗಾಗಿ. ವಿಡಿಯೋನ ಕೊನೆವರೆಗೂ ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಾರ್ದ ವಿಡಿಯೋ ನೋಡ್ತಾ ಇದ್ರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ನಾವೇನೇ ಮಾಡೋಕ್ಕಾಗಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಸಪೋರ್ಟ್ ಮಾಡ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ವಿಡಿಯೋ ಹೆಂಗೈತೆ ಅಂತ ಕಮೆಂಟ್ ಮಾಡ್ರಿ.
ರೀ ಹೊತ್ತಾಗೈತಿ, ಇನ್ನೂ ಮಲ್ಕೊಂಡಿರಲ್ಲ, ಟೈಮ್ ಆಗಿಲ್ಲ ನಿಮಗ? ರೀ ಎದ್ದೇಳ್ರಿ, ಇನ್ನೂ ಹೊತ್ತಾಗಿಲ್ವಾ, ಇನ್ನೂ ಮಕ್ಕಂದಿರಲ್ಲ?
ಏ ಏನ್ ಬೆಳಗ್ ಬೆಳಗ್ ಏನ್ ಕಾಟ ಕೊಡ್ತಿ? ಹೋಯ್ ಕೆಲಸ ಮಾಡ, ನಿದ್ದೆ ಮಾಡಕ್ಕೆ ಬಿಡುದಿಲ್ಲ.
ರೀ ಏನ್ರಿ ಸಣ್ಣ ಹುಡ್ರ ತರ ಒಳ್ಳೆ ಮಕ್ಕಂತೀರಾ, ಎದ್ದೇಳ್ರಿ.
ಏನ್ ಹೇಳುದ,
ಕೆಲ್ಸಕ್ಕೆ ಹೋಗೋಕ್ ಹೊತ್ತಾಗುತ್ತೋ ಇಲ್ವೋ.
ಮುಲ್ಲಮಾಗಿ ಬಿಡತ್ತೆ.
ಇವತ್ ನಮ್ಮ ಅಪ್ಪರ್ ಬರ್ತೀನಿ ಅನ್ನೋದ್ರಲ್ಲ. ರೀ ಇವ್ರು ಇದನ್ನ ಯಾಕೆ ಮಾಡಕತ್ತಾರ? ಇವ್ರದ್ದು ಇದ್ರಲ್ಲೂ ಜಿಬುಸ್ತಾನ. ರೀ ಇದನ್ ತಗೋರಿ, ಅದನ್ನ ಕೊಡ್ರಿ.
ಏ ಹೊಸದ ಮಂಜನ ಎಷ್ಟದ?
10 ರೂಪಾಯಿ.
5 ರೂಪಾಯಿ ಕೊಡ್ತಾರ, ಅದು 10 ರೂಪಾಯಿ ಯಾಕೆ ಕೊಟ್ಟೆ ಅದಕ್ಕೆ?
ನಿಮ್ ಮುಖ ನೋಡ್ರಿ, ಇನ್ನು ಯಾವ ಕಾಲದಾಗಿದ್ದೀರ? ತಗೋರಿ ಇದನ್ನ, ಕೊಡ್ರಿ ಅದನ್ನ.
ಇಂಥಕ್ಕೆಲ್ಲ 10 ರೂಪಾಯಿ ಕೊಡ್ತಾರ, ದುಡಿಯೋ ನಾನು ಹಾಳು ಮಾಡೋದು ಹೇಳು.
ರೀ ತಡ್ರಿ. ರೀ ಇವತ್ತು ಭಾನುವಾರ ಐತೆ, ನಮ್ಮ ಅಪ್ಪರ್ ಬರ್ತೀನಿ ಅಂದಾರ, 1-2 ಕೆಜಿ ಕೋಳಿ ತೊಂಬರ್ರಿ.
ಏನ ನಿಮ್ಮ ಅಪ್ಪನವ್ರು ಬರ್ತಾರ? ವಾರ ವಾರ ಬರಕ್ ನಮ್ಮ ಮನೆ ಇಟ್ರ ನಿಂಗೆ? ಇವತ್ತು ಭಾನುವಾರ ಇವತ್ತ ಆಯ್ತಾರ ಇವತ್ತ.
ರೀ ಇವತ್ತು ಆಯ್ತವಾರ ಅಲ್ಲ ರೀ, ಭಾನುವಾರ.
ಏ ಆಯ್ತಾರ ಇವತ್ತ.
ಭಾನುವಾರ ರೀ, ಭಾನುವಾರ ರೀ, ಭಾನುವಾರ, ಭಾನುವಾರ, ಭಾನುವಾರ ರೀ, ಭಾನುವಾರ.
ಯಾರು ಇವತ್ತು ಆಯ್ತಾರ ಇವತ್ತ? ಆಯ್ತಾರ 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 ಆಯ್ತಾರ. ಯಾಕೆ ಬರ್ರಿ ಇಲ್ಲಿ, ಅವನ ಕೇಳ್ಬೇಕಾರ ಆಯ್ತಾರ ಭಾನುವಾರ ಇವತ್ತಂತ.
ಏನಣ್ಣ?
ಲೇ ಅಪ್ಪಿ, ಇವತ್ತು ಆಯ್ತಾರಲ್ಲ ಇವತ್ತು?
ಏ ಅಪ್ಪಿ, ಇವತ್ತು ಭಾನುವಾರ ಅಲ್ಲ?
ಏ ಆಯ್ತಾರಲ್ಲ ಇವತ್ತು?
ಭಾನುವಾರ ಅಲ್ಲ?
ಹೇ, ನೀವಿಬ್ರು ಗಂಡ ಹೆಂಡತಿ ಅಡ್ರಿ ಬಿಡ್ರಿ ಇದ್ದಂಗ ನೋಡ. ಆದ್ರು ಇವತ್ತು ಆಯ್ತಾರಲ್ಲ, ಭಾನುವಾರ ಅಲ್ಲ, ಇವತ್ತು ರವಿವಾರ ಇವತ್ತು.
ನಮ್ಮಿಬ್ರಿಗಿಂತ ಇನ್ನೂ ಏಟ್ರಿ ಬಿಟ್ರದ.
ಹ್ಞೂನ್ರಿ.
ಏಯ್ ರವಿವಾರ ಅಲ್ಲ ಇವತ್ತು, ಆಯ್ತಾರ ಇವತ್ತು?
ಏ ರವಿವಾರ ಹೋಗಪ್ಪ ಇವತ್ತು.
ಏ ಅಪ್ಪಿ, ಇವತ್ತು ಭಾನುವಾರ.
ಏ ಆಯ್ತಾರ ಇವತ್ತು?
ರವಿವಾರ ಅಕ್ಕ, ರವಿವಾರ ಅಕ್ಕ ಇವತ್ತು.
ಇವತ್ತು ಭಾನುವಾರ.
ರವಿವಾರ ಅಕ್ಕ ಇವತ್ತು, ರವಿವಾರ ಹೋಣ.
ಆಯ್ತಾರ
ಇವತ್ತು ಭಾನುವಾರ.
ರವಿವಾರ ಅಕ್ಕ ಇವತ್ತು.
ಇವತ್ತು ಭಾನುವಾರ ಅಪ್ಪಿ.
ಆಯ್ತಾರ ಇವತ್ತು.
ರವಿವಾರ.
ಏ ಅಣ್ಣ, ಬಾ ಅಣ್ಣ ಇಲ್ಲಿ.
ಆತೇನು ಹೇಳ್ತಾನ ಇನ್ನ.
ಏನಮ್ಮ?
ಅಣ್ಣ, ಇವತ್ತು ಭಾನುವಾರ ಅಲ್ಲ ಅಣ್ಣ?
ಅಣ್ಣ ಇವತ್ತು ಆಯ್ತಾರಲ್ಲ ಇವತ್ತು?
ಅಣ್ಣ ಇವತ್ತು ರವಿವಾರ ಅಲ್ಲ.
ಅಣ್ಣ ಇವತ್ತು ಭಾನುವಾರ ಅಲ್ಲ?
ಅಣ್ಣ ಇವತ್ತು ಆಯ್ತಾರ ಅಣ್ಣ ಇವತ್ತು?
ಇವತ್ತು ರವಿವಾರ ಅಣ್ಣ ಇವತ್ತು.
ಅಣ್ಣ ಇವತ್ತು ಭಾನುವಾರ ಅಣ್ಣ.
ಅಣ್ಣ ಇವತ್ತು ಆಯ್ತಾರ ಇವತ್ತು?
ಅಣ್ಣ ಇವತ್ತು ರವಿವಾರ.
ಏಯ್, ಇವತ್ತು ರವಿವಾರ ಅಲ್ಲ, ಭಾನುವಾರ ಅಲ್ಲ, ಐತವಾರ ಅಲ್ಲ, ಇವತ್ತು ಸಂಡೇ.
ಸಂಡೆ ಇವತ್ತು?
ನನಗೇನ್ ಗೊತ್ತ್ರಿ, ಅವ್ರನ್ನೇ ಕೇಳಿ.
ಸಂಡೆ ಅಣ್ಣ ಇವತ್ತು?
ಹೌದಣ್ಣ, ಸಂಡೇ ಇವತ್ತು.
ಸರ್ ಆಯ್ತು, ಹೋರ ಹೋರಿ ಹೋರಿ. ಇವತ್ತೇನು ಆಯ್ತಾರ ಏನು ಭಾನುವಾರ ಏನು ಸಂಡೆ ಏನು ರವಿವಾರ ಇವತ್ತು?
ರೀ ಯಾವ್ದಾದ್ರೂ ಆಗ್ಲಿ, ನಮ್ಮ ಅಪ್ಪವ್ರು ಬರ್ತಿದ್ದಾರ, ಮೊದ್ಲು ಕೋಳಿ ತಗೊಂಡ್ ಹೋಗ್ರಿ.
ಇವಳು ಒಂದು ತಮ್ಮಪ್ಪನ ಬಾಳಕ್ ಬರ್ತ ಬಿಡಪ್ಪನಾಗ ಹೋಗಿ ಕೊಯ್ತೇವ ಹೋಗ್ರಿ ಕೊಯ್ತೇವ ಹೋಗ್ರಿ ಅಂತಂದು ನೀರ್ ಗ್ಲಾಸ್ ಮೈ ತಗೊಳಕ.
ಆಯ್ತು, ಕಾಸ್ನ್ ಗಡ ಗಡ ಹಲ್ ತಿಕ್ಕೊಂಬರ್ರಿ.
ಭಾಗ್ಯ, ನಾವಕ್ಕ ನಿಮ್ಮ ಅಪ್ಪನ ಕರ್ಕೊಂಬರಕ.
ರೀ ತಡ್ರಿ, ತೋರಿ.
ಇವಾಗ ನಿಮ್ಮ ಅಪ್ಪನ ಎಲ್ಲಿರಂತ ಇವಾಗ?
ಇಲ್ಲೇ ಬಸ್ ಸ್ಟ್ಯಾಂಡ್ ಒಳಗ ಇದ್ದಾರಂತ್ರಿ, ಬೇಗ ಹೋಗಿ ಕರ್ಕೊಂಬರ್ರಿ.
ಏ ನಿಮ್ಮ ಅಪ್ಪ ಹಬ್ಬದ ಬರಕೈತಿ, ನಮ್ಮ ಜೊತೆಗೆ ಯಾರೋ ಬರಕತ್ರ? ನಿಮ್ಮ ಅಪ್ಪ ಒಂದ್ 10 ಮಂದಿ ಕರ್ಕೊಂಬರ್ತಾನ.
ಬಂದ್ರೆ ಯಾರು ಬರ್ತಾರೆ? ನಮ್ಮಪ್ಪ, ನಮ್ ಚಿಕ್ಕಪ್ಪ, ನಮ್ಮ ಅಣ್ಣ ಬರ್ತಾರೆ.
ಮೂರ್ ಮೂರ್ ಬರ್ತಾರಲ್ಲ ನಮ್ಮ ಮನೆಗೆ ಇಟ್ರ ಉಣ್ಣಾಕಿಲ್ಲಿ.
ರೀ ಹೋಗ್ರಿ ಸುಮ್ನೆ.
ಇವ್ರ ಅಪ್ಪನರ ಸಲ ಇವಳಕ್ಕೆ ನಾ ಬಡಿಸ್ಬೇಕಿಲ್ಲಿ.
ದೋಸ್ತ ಸ್ವಲ್ಪ ಬೈಕ್ ಕೊಡ್ಲಿ, ಸ್ವಲ್ಪ ಕೆಲಸ ಐತಿ, ಸ್ವಲ್ಪ ನಮ್ಮ ಮಾತ್ರ ಕರ್ಕೊಂಬರ್ತೀನಿ.
ಎದಕ್ಲೆ? ಎದಕ್ಕೆ? ಹೌದಾನ? ಅಲ್ಲಿದ್ ನನ್ ಕೀಲಿ ಚಾ ಕುಡಿ ಬಾ.
ಕುಡಿ ಕುಡಿ
ಯಾಕೋ ಅಣ್ಣ ಇನ್ನ ಅಳಿಯನ ಬಂದಿಲ್ಲ, ಟೈಮ್ ಆತಲ್ಲ ಇನ್ನ.
ಗಾ ಅಲ್ಲಿ ಬಂದ್ ನೋಡು, ಬಂದ್ ನೋಡಪ್ಪ.
ಅದ್ ಬರ್ರಿ. ಇದು ಬೈಕ್ ಮಾಡ್ರ ಬಸ್ ಮಾಡ್ರ, ಈ ಗಾಡಿ ಮೇಲೆ ಹೋಗೋದು ಮೂರು ಲಾಸ್ಟ್ ಅವ್ರಿಗೆ ಒಬ್ರು.
ಹಾಗಾದ್ರೆ ಒಂದು ಐಡಿಯಮ್ಮ.
ಏನು?
ಗುಡ್ಡೆ ಮಾಡು, ಗುಡ್ಡೆ ಮಾಡು, ಗುಡ್ಡೆ ಮಾಡು.
ಎಂತ ಬಂಡ್ ಬೀಗರ ಬಿಟ್ರಪ್ಪ. ನಮ್ ದೋಸ್ತ್ ಏನ್ ಹೇಳಂದ್ ಇವಾಗ?
ಏ ತಪ್ಪು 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 ತಪ್ಪು. ಇಲ್ಲ ಆಯ್ತು ಮರ, ಭಾಗ್ಯಮ್ಮನವ್ರ ಮನೆ.
ಹೈ ಅಪ್ಪ ಬಂದ.
ಮೆಲ್ಕಪ್ಪ ಮೆಲ್ಕಪ್ಪ ಮೆಲ್ಕ. ಯಾವ ಮಗಳ?
ಬರ್ರಿ ಅಪ್ಪ ಬರ್ರಿ, ತಗೋರಿ, ಕಾಲ್ ತೊಳ್ಕೊರಿ.
ಕೊಡವ ಯಾವ?
ಅಪ್ಪಾಜಿ, ನಿಮ್ ಅಳಿಯ ಎಲ್ಲಿಗೆ ಹೋದ?
ಇಲ್ಲಮ್ಮ, ಆತ ಬರ್ತನಂತ ಹೇಳಿ ನಮ್ ಕೈಲಿ ಗಾಡಿ ಕೊಟ್ಟು ಕಳ್ಸಿ ನೋಡು. ಹಾ ನೋಡವ, ಇಲ್ಲೇ ಬಂದ್ ನೋಡವ ನಿನ್ ಗಂಡ.
ಬರ್ರಿ ಮಾವ್ರ, ನಿಮ್ಗೋಸ್ಕರ ಮಂಚ ತಗೊಂಬಂದಿದ್ದೀನಿ ಇಲ್ಲಿ, ಮಾನವ್ರು ಬರ್ತಾರಂತ. ಬರ್ರಿ ಮಾವ್ರ, ಕುಂದ ಬರ್ರಿ.
ಅಯ್ಯೋ ರೀ ಬಿಡ್ರಿ ಅಪ್ಪ, ಬನ್ನಿ ಅಪ್ಪ, ನೀವು ಒಳಗ್ ಬರ್ರಿ.
ಬರ್ರಿ ಕುಂದ ಬರ್ರಿ ನೀವು. ನೋಡಿ ಅವ್ರು ಮಂಚಾಗಿ ಒಳಗೆ ಹೋಗ್ರಿ ಅವ್ರು. ಒಳಗೆ ಮರಗಿಲ್ಲ ಬಿಡ.
ತಡ್ರಿ ಅಪ್ಪ, ಚೇರ್ ತಗೊಂಬರ್ತೀನಿ ತಡ್ರಿ.
ಸರಿ ಹೋಯ್ತಂಬ.
ನಾ ಕರೆದ್ರದ ಕುಂದ್ರಲ್ಲಿ ಮನ್ಸದ ಮೇಲೆ ಎಷ್ಟು ಇರ್ಬೋದು ಅವ್ರ ಸೊಕ್ಕ.
ರೀ ಮನ್ಯಾಗ ಅಪ್ಪವ್ರು ಬಂದಿದ್ದಾರ, ಮಂಚ ಎಂತದಾಗ್ಬೇಕು ಎಂತದ್ ಬಿಡ್ಬೇಕಂತ ಗೊತ್ತಾಗಲ್ಲ ನಿಮ್ಗೆ?
ಮನ್ಸಿಗೆ ಇದಕ್ಕೇನಾಗೈತೆ? ನನ್ನ ಮನ್ಸಿಗೆ ಕಿಮ್ಮತ್ತಿದನ? ಇಂತರ ಮೇಲೆ ಕುಂದ್ರಾಕ ನಿಮ್ಮ ಅಪ್ಪನವ್ರು ಪುಣ್ಯ ಮಾಡಿರ್ಬೇಕು.
ರೀ ಅಯ್ಯೋ
ನೋಡಿ ಅವ್ರು ತಮ್ಮ ಅಪ್ಪನವ್ರು ಬಂದಕ ನನ್ನ ಬೇಕೈತಳ. ನೋಡ, ತಮ್ಮ ಅಪ್ಪನವ್ರು ಬಂದಕ್ಕೆ ಎಷ್ಟು ಸಿಟ್ಟು ಸಿಟ್ಟು ಮಾಡ್ತಾವ.
ತೋರಿ ಅಪ್ಪ, ಕುತ್ಕೋರಿ.
ಏ ಬ್ಯಾ ಬಿಡಮ್ಮ, ಬ್ಯಾ ಬಿಡಮ್ಮ, ನೆಲ ಮೇಲೆ ಕುಂತ ಅಭ್ಯಾಸ ಆಯ್ತು ಬಿಡಮ್ಮ ನಿಮಗೆ, ಬ್ಯಾ ಬಿಡ ತೆಗಿ.
ಅಯ್ಯೋ ತಡೀರಿ ಅಪ್ಪ, ಚಾಪಿ ಆದ್ರೆ ಹಾಕ್ತೇನೆ.
ತಗೊಂಬರಮ್ಮ ತಗೊಂಬ.
ತಗೊಂಬ.
ನೋಡಿ ಕುತ್ಕೋರಿ.
ಆಯ್ತು ಅಳಿಯ, ಕುಂದಿರ್ತೀವಿ.
ಹೋಗಿ ನಿಮ್ಮ ಅಪ್ಪನಿಗೆ ಅಂತ ಹೋಗಿ.
ರೀ ಇಲ್ಲಿ ಬರ್ರಿ.
ಏನು?
ರೀ ಅಪ್ಪರಿಗೆ ಜ್ಯೂಸ್ ಕೊಡೋಣವಾ ಶರ್ಬತ್ ಕೊಡೋಣ?
ಅಲ್ಲಿ ಮುಸುರಿ ಅದ, ಮುಸುರಿನ ಕೊಟ್ಬಿಡು.
ರೀ ಸೀರಿಯಸ್ ಆಗಿರಿ ಸ್ವಲ್ಪ.
ನಾನು ಕೇಳ್ತೀನಿ ಮಾವರ,
ಏನಪ್ಪ?
ಈ ಜ್ಯೂಸ್ ಕುಡಿತೀರಾ ಅಥವಾ ಒಂದು ಸರ್ಬತ್ತು ಕುಡಿತೀರಾ ಅಥವಾ ಚಾ ಕುಡಿತೀರಾ?
ಏ ನಮಗೆ ಸರ್ಬತ್ ಗಿರ್ಬತ್ ಏನು ಬೇಡಪ್ಪ, ಒಂದ್ ಕಪ್ ಚಾ ತಂದ್ಬಿಡು ಸಾಕು.
ಇವು ನಮ್ಮ ಮನ್ಯಾಗ ಹಾಲಿಲ್ಲ, ದಿಕಾಶಾವ್ ಮಾಡ್ತೀವಿ, ನಡ್ದಿದ್ದಿಲ್ಲ ದಿಕಾಶಾವ್.
ಯಾವ್ದೊಂದು ತಮ್ಮರಾಮ ಕುಡಿತೀವಿ.
ಅದು ಇನ್ನೊಂದು ತಾಸು ಆಗತ್ರಿ ಮಾಡಾಕ. ಕುಡಿತೀರ ಏನಾರ ಕೆಲ್ಸ ಇದ್ರ ಎದ್ದು ಹೊಕ್ಕಿರತ್ತದ.
ಏನಪ್ಪ ಮಾಮ ಎದ್ದೋಗಂತಾನ, ನಮ್ಗೇನು ಮರ್ಯಾದಿಲ್ಲ ಏನು?
ಎಲ್ಲಿ ಬಿಡು ಮಗ, ನಮ್ಗೇನ್ ಇದೇನು ಹೊಸದನ? ನೋಡಯ್ಯ, ಒಂದ್ ತಾಸಲ್ಲ 4 ತಾಸು ಆಗ್ಲಕ್ಕ ನೀವು ಚಾ ತಗೊಂಬ, ನಾ ಚಾ ಕುಡ್ದ ಹೋಗ್ತೀವಿ.
ಏನೇ ನಿಮ್ಮ ಅಪ್ಪನಾರ ಇನ್ನೂ 4 ತಾಸಾದ್ರ ಕುಡಿತಿ ಅಂತಾರಲ್ಲ.
ಹಂಗಮ್ಮ ಕೋಳಿ ಮಾಡ್ಯೋದು ಮರಿಬೇಡ.
ಹೌದಪ್ಪ ಮಾವ, ನಾವು ಕೋಳಿ ಉಣ್ಣಾಕ ಬಂದ್ವಿ ನಾವು.
ನೋಡ, ನಿಮ್ಮ ಅಪ್ಪನವ್ರ ಚಾವು ಅಷ್ಟಲ್ಲ ಕೋಳಿ ಕೂಡ ಮಾಡಂತಾರ. ಹೋಗ್ ಫಸ್ಟ್ ಚಾವು ಮಾಡಕ್ ಹೋಗ್ ಹೋಗ್. ಎಂತ ಕಲೆ ಬಿದ್ರೆ ನಾವು ತಡೆ. ಮತ್ತೆ ನೀನು ಸಕ್ಕರೆ ಜಾಸ್ತಿ ಹಾಕಿ ಬಿಡ್ತಿದ್ದಿ. ಸಕ್ಕರೆ ಸ್ವಲ್ಪ ಕಡಿಮೆ ಹಾಕ, ಹೆಚ್ಚೆಚ್ಚಿಗೆ ಹಾಕ್ಬೇಡ ನೀನು. ತಗೋ ಸ್ವಲ್ಪ ಹಾಕ, ನೀರು ಜಾಸ್ತಿ ಹಾಕ್ಬೇಕಾರೇನ? ತಗೋ, ಇದನ್ನ ಮಾತ್ರ ಸ್ವಲ್ಪ ಹಾಕ್ಬೇಕು ನೋಡ.
ರೀ ಇರ್ಬಿ ಹತ್ತಿದಾವ್ರಿ.
ಅಯ್ಯೋ ಏನು ಮಾಡಿದೆ?
ಅಯ್ಯೋ ಸ್ವಲ್ಪ ಸಮಾಧಾನ ಮಾಡ್ಕೋರಿ, ಈಗ ಜಲ್ದಿ ಒಳಗ್ ಸೋಸ್ಬೇಕಾದ್ರೆ ಹೋಗ್ತವೆ.
ಅದಕ್ಕೆಲ್ಲ ಕಡೆ ನಾ ಹೇಳೋದು.
ಮತ್ತೆ
ಅವು ಎರಡು ವಾಟಕ್ಕೆ ಸಕ್ಕರೆ ತಿಂದವು.
ರೀ ತಿಂದ್ರೆ ಅವಷ್ಟು ತಿಂತಾವು. ಹೋಗ್ರಿ ಒಂದ್ ಹಾಲು ತಗೊಂಬೋಗ್ರಿ ಬೇಗ.
ತಡಿ, ನೀನು ಜಾಸ್ತಿ ಹಾಕ್ತಿ ಮತ್ತೆ ಸಕ್ಕರೆ ನೀನು.
ರೀ ಬೇಗ ಹೋಗಿ ಹಾಲು ತಗೊಂಬೋಗ್ರಿ.
ಏಯ್ ನಿಮ್ಮ ಅಪ್ಪನ ದಿಕಾಶ ಕುಡಿತೀರ ಅಂತ ಹೇಳಲ್ಲ.
ರೀ ಸುಮ್ನೆ ಹೋಗ್ರಿ, ಎಷ್ಟ್ ಜಿಬುಕ್ತನ ಮಾಡ್ತೀರಿ ಇದ್ರೊಳಗು.
ನಿನ್ನ ಮಾತಿ ಬೆಲೆ ಕೊಟ್ಟಂಗೆ ಹೋದಂಗ ನಾನು. ಹಾಲು ತೊಗೊಂಬಂದಿದ್ದೀನಿ, ಹಾಲಿನ ಚಾ ಕುಡಿಯಂತ್ರಿ ಅಣ್ಣ, ಕುಡ್ದು ಹೋಗಂತ್ರಿ. ತಗೋ.
ರೀ ಯಾರ ಮನೇಲಿ ಇಸ್ಕೊಂಬಂದಿರಿ?
ಇಲ್ಲೇ ಯಮ್ನಾವತಿ ಮನೆಗೆ ಸಂಬಂಧಿನಿ.
ಅಲ್ಲ 10 ರೂಪಾಯಿ ಹಾಲು ತರೋಕೆ ಬೇರೆಯವ್ರ ಮನೇಲಿ ಇಸ್ಕೊಂಬರ್ಬೇಕಾ?
ಏ 10 ರೂಪಾಯಿಗಿಂತ ಜಾಸ್ತಿ ಅದಾವೆ ಅವು, ಹಾಕು ಸುಮ್ಮನೆ.
ನಿಮ್ಮಂತ ಜಿಬುಗ್ ಗಂಡನ ಜೊತೆ ಬಾಳ ಮಾಡೋದು ತುಂಬಾ ಕಷ್ಟ.
ಹೌದೌದು, ಯಾವಾಗಲೂ ಕೂಲಿಡಪ್ ಕೊರಕನ. ಏ ಸಾಕು ಸಾಕು, ಅವ್ರು ಅದ್ರ ಕಡೆ ಬರ್ತಾವೆ, ನೀವು ಅಷ್ಟು ಹಾಕಿ ಬಿಡ್ತೀರಿ ನಿಮ್ಮ ಅಪ್ಪನವ್ರು ಬರ್ತಾರ ಅಂತಂದೇಳಿ. ಮಾಡ್ಕೊಂಬ, ನಿಮ್ಮ ಅಪ್ಪನವ್ರ ಜೊತೆಗೆ ಸ್ವಲ್ಪ ಮಾತಾಡ್ದನ. ಏನ್ರಿ ಮಾವಾರ ಕೆಲಸ ರೀ?
ಏನಿಲ್ಲ ಪಳೆಯ, ನಿಮ್ಮ ಮನೆಗೆ ಬರೋದು ನಮ್ಮ ಮನೆಗೆ ಹೋಗೋದು, ನಿಮ್ಮ ಮನೆಗೆ ಬರೋದು ನಮ್ಮ ಮನೆಗೆ ಹೋಗೋದು ಅಷ್ಟೇ ನೋಡಪ್ಪ.
ನಿಮ್ಗೆ ಸ್ವಲ್ಪ ನಾಚಿಗೆ ಮಾನ ಮರದಿ ಯಾರು ಐತೆ ನಿಮಗೆ?
ಎದಕ್ಕ?
ಎದಕ್ಕೆ ಅದು ಕೇಳಿದೆವ, ಹೊರ ಬರ್ತಿರಲ್ಲ ನಮ್ಮ ಮನೆಗೆ, ಹಳ್ಳಿಗೆ ಯಾರು ಅಂದನು ಬುಟ್ಟನು ಅಂತ ಸ್ವಲ್ಪ ಐತೆ ನಿಮಗೆ?
ಏ ಅಂತದೇ ಅನ್ಸಲ್ ಬಿಡಪ್ಪ ನಮಗೆ.
ಹೋಗ್ಲಿ, ನಿಮ್ಗೇನು ಮಾಡೋ ಕೆಲಸ ಇಲ್ಲನ?
ಐತಲ್ಲ ಕೆಲಸ.
ಅದ ಏನು ಕೆಲಸ?
ನೋಡಪ್ಪ, ಭಾನುವಾರ ಭಾಗ್ಯ ಮನೆಗೆ ಬರ್ತೀವಿ, ಸೋಮವಾರ ಸ್ವಾಮಿ ಮನೆಗೆ ಹೋಗ್ತೀವಿ, ಮಂಗಳವಾರ ಮಾಲ ಮನೆಗೆ ಹೋಗ್ತೀವಿ,
ಬುಧವಾರ ನೇತ್ರ ಮನೆಗೆ ಹೋಗ್ತೀವಿ, ಗುರುವಾರ ಪವಿತ್ರ ಮನೆಗೆ ಹೋಗ್ತೀವಿ, ಶುಕ್ರವಾರ ಸುಸ್ಮಿತ ಮನೆಗೆ ಹೋಗ್ತೀವಿ.
ಶನಿವಾರ ಮಾತ್ರ ಆರಾಮಾಗಿ ರಜೆ ಮಾಡ್ತೀವಿ.
ಅದನ್ನ ರಜೆ ಮಾಡ್ತೀರಿ?
ಯಾಕಂದ್ರೆ ಅವತ್ತು ನಮ್ಗೆ ಯಾರು ಕೋಳಿ ಮಾಡಲ್ಲಲ್ಲಪ್ಪ.
ಅದನ್ನ ಹೋಟ್ಲ್ ಬಿಟ್ರಿ, ಅದನ್ನ ತಿಂದ್ರೆ ತಿಂತಿದ್ರಿ.
ಇಲ್ಲ, ನಾವು ಅಷ್ಟು ಶನಿವಾರ ದಿನ ನಾವು ಕೂಡ ಊಟ ಮಾಡಕ್ ಬಿಟ್ಬಿಟ್ಟಿವಿ.
ಹಾಂ ಹಾಂ, ಅದಕ್ಕೆ ಬಿಟ್ರೇನ? ಭಾಗ್ಯ ತಮ್ಮ, ಚಾ ತಮ್ಮ. ನಿಮ್ಮ ಅಪ್ಪನಾರ ಭಾಳ ದಣಕಂದಾರ, ಚಾ ಬರ್ತ ಕುಡಿಯಂತ್ರಿ
ಆಯ್ತಾ, ಅದಕ್ಕೆ ಬಂದಿವಿ.
ತಂದ್ಯಾ?
ಬಡವ್ರು ಆಟಗ ಹಂಗ್ಯಾಕೆ ನೋಡ್ತಿ?
ಏನೆಲ್ಲ ಕೋಳಿ ನೋಡಕ ಎಷ್ಟು ಸ್ವಚ್ಛ ಐತಿ.
ಯಾಕ ಸಾಕಂದ್ರ ತುಂಬ ಹಾಕಂದ್ರ ಹಾಕಂದ್ರ.
ಹಾಂ, ಸಾಕು ಬಿಡಮ್ಮ, ಮತ್ತೆ ನಿನ್ಗಂಡು ಇಲ್ಲೇ ಅದಲ್ಲ.
ಕೊಡ್ರಿ, ಆಯ್ತು ತುಂಬ ಕೊಡ್ರಿ, ಟೆನ್ಷನ್ ತಗೊಬೇಡ್ರ, ನಿಮ್ಗೋಸ್ಕರ ಮಾಡೈತೆ.
ಹಾಂ, ಮಾಡಿ ಮಾಡಿ ಜಾಸ್ತಿ
ಏ ನಂಗ ನಿಮ್ಮ ಅಪ್ಪನ ಆಟ ಕೊಟ್ಟು ಹೊಂಟೆ ನನಗೆ.
ತೋರಿ.
ಹಂಗೆ ಹೊಂಟ್ರೆ ಹೆಂಗಮ್ಮ, ಮಳೆ ಸ್ವಲ್ಪ ಕೊಡು.
ಹಾಂ, ಸಾಕು ಬಿಡ. ಹಾಂ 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 ಕೊಡು.
ರೀ ಬರ್ರಿ ಇಲ್ಲಿ.
ಏನೇ?
ರೀ, ಚಾ ಎಲ್ಲ ಅವ್ರಿಗೆ ಆಗೋಯ್ತು, ಇನ್ನೊಂದು ಪ್ಯಾಕೆಟ್ ಹಾಲು ತೊಗೊಂಬರ್ರಿ.
ಏ ಅಲ್ಲಿದ ವಾದ ಅವನ ಹಾಕು. ಏಯ್ ತಡಿ ತಡಿ ತಡಿ, ನಿನ್ ಚಾ ಬೇಕನ?
ಹಾ.
ತಡಿ, ಬರ್ತ ಒಂದು ಸೆಕೆಂಡ್. ಇದು ಒಂದು ಅರ್ಧ ಚಾವು, ಇದು ಒಂದು ಅರ್ಧ ಚಾವು. ಟಾಂಟಾಡ ತಗೋ ಕುಡಿ.
ಛೀ, ಇದು ನೀವೇ ಕುಡೀರಿ.
ಏನೇ ನಿಮ್ಮ ಅಪ್ಪನಾರಿ ಅಂತ ಚಾವು ನೀ ಕುಡಿ ಅಂತ ಹೇಳ್ತದ, ನಾನು ಕುಡಿದ್ ನಾವು ಯಾಕೆ ವೇಸ್ಟ್ ಮಾಡ್ಬೇಕಿದ್ನ? ಬೇರೆದ್ ಮಾಡ್ಕೊಂಡು ಕುಡಿ. ಬೇರೆದ್ ಮಾಡ್ಕೊಂಡು ಕುಡಿಬೇಡ, ಮತ್ತೆ ಹಾಲು ವೇಸ್ಟ್ ಆಕವ. ನಿಮ್ಮ ಅಪ್ಪನಾರಿಗೆ ಕೋಳಿ ಅಂತ ಮಾಡುವಾಗ ಹೋಗ ಮಗ ಏನ್ ನೋಡ್ತೀಯ? ಇವಳೊಂದ ಅಣ್ಣ, 2 ಕೆಜಿ ಕೋಳಿ ಕಡೆ.
2 ಕೆಜಿ ಅಣ್ಣ.
ಹಾಂ ಅಣ್ಣ.
2 ಕೆಜಿ.
ಹೊಟ್ಟೆ ತುಂಬ್ತಪ್ಪ. ಏನಪ್ಪ ಹೆಂಗಿತ್ತು ಅಡಿಗೆ?
ಏ ಭಾರಿ ಆಗಿತ್ತ, ನನ್ನ ಮಗಳು ಮಾಡ್ಯಾಳ, ಹೆಂಗ್ ಮಾಡ್ಯಾಳ?
ಏನಪ್ಪ ಮತ್ತೆ ನಿನಗೆ?
ಚೆನ್ನಾಗಿತ್ತಪ್ಪ, ನಮ್ಮ ತಂಗಿ ಎಲ್ಲ ಚೆನ್ನಾಗೇ ಮಾಡಿದ್ರು.
ಹಾಂ, ಮತ್ತೆ ಹೊಟ್ಟೆ ತುಂಬ ಉಂಟ್ರಿಲ್ಲ?
ಏ ಉಂಡ್ಯಪ್ಪ.
ಹೆಂಗಿತ್ತಪ್ಪ ಅಡಿಗೆ?
ಏ ಸೂಪರ್ ಐತಮ್ಮ, ಚೆನ್ನಾಗಿತ್ತಮ್ಮ.
ಹಾಂ, ಉಂಟ್ರಲ್ಲ? ಹ್ಞೂ, ಹೋಗ್ಬರ್ರಿ.
ತಡೆ, ಈಗ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀವಿ ಸ್ವಲ್ಪ.
ಏ ಯಾರು ಎಷ್ಟು ಟೈಮ್ ಆಗೈತಿ ನಡ್ರಿ, ಸಾಕು, ರೆಸ್ಟ್ ತಗೊಂಡಾರ ರೆಸ್ಟ್ ಇವ್ರು.
ಇಲ್ಲ ಬರಪ್ಪ, ಬರಪ್ಪ.
ಅಪ್ಪ ಇವತ್ತೊಂದಿನ ಇರಿ ಅಪ್ಪ.
ಏ ಏನ್ ಕಂಡಪಟ್ಟಿ ವರ್ಷಕೊಂಡ್ ಬರ್ತಾರೆ ಅಂದ್ರೆ ಇವತ್ತು ಇರೋ ಇವತ್ತು ಇರೋ ಹೇಳ್ತಿ, ವಾರ ವಾರ ಬರ್ತಾರ ಅವ್ರು.
ಇರ್ಲಿ ಬಿಡಮ್ಮ, ನಮ್ಮ ಸಲುವಾಗಿ ನೀವ್ಯಾಕೆ ಜಗಳ ಆಡ್ತೀರಿ? ನಾವ್ ಹೆಂಕರ ಮುಂದ್ಲ ವಾರ ಮತ್ತೆ ಬರ್ತೀವಲ್ಲ, ನೀನ್ ಯಾಕೆ ಟೆನ್ಷನ್ ತಗೋತ್ ಬಿಡು. ಬರ ಬರ ಹೋಗ್ಬರಪ್ಪ, ಬರ್ರಿ.
ಹೋಗ್ಬರ್ತೀನಿ ಮಗಳ.
ಸರಿ ಚಿಕ್ಕಪ್ಪ.
ಸರಿ, ಹೋಗ್ಬರ್ತೀವಿ ತಂಗಿಮ್ಮ.
ಓಕೆ ಅಣ್ಣ, ಹೋಗ್ಬಾ.
ಹೋಗ್ಬರ್ತಮ್ಮ.
ಬರಕ್ ಹೋಗ್ಬಿಡ್ರ ಅಲ್ಲಿ.
ಟೆನ್ಷನ್ ತಗೋಡಮ್ಮ, ಅವಾಗ ಬರ್ತಾ ಇರ್ತೀವಿ.
ಅವಾಗ ಅವಾಗಲ್ಲ, ವಾರ ವಾರ ಬರ್ತೀರಿ ಕೆಲಸ ನೋಡಾಗ. ಏ ತಡಿ, ನಿಮ್ಮಪ್ಪನಾರು ಬಂದ್ರ ಸೇರಿ ಸೇರಿ ತಿಂದ್ರ ಏನ್ ತಾವ ತಿಂದ್ರೆ ನಮ್ಗೇನು ಹುಷಾರ?
ರೀ, ಊಟ ಮಾಡಕ್ಕೂ ಹಂಗಸ್ತಿರಲ್ಲ.
ಅಯ್ಯೋ ಚಿವ, ಇವ್ರು ಹಿಂಗೆ ವಾರ ವಾರ ಬಂದ್ರ ನನ್ನ ತಲೆ ಮೇಲೆ ಟೋಪಿನ. ಇದಕ್ಕೇನೊಂದು ಪರಿಹಾರ ಹುಡುಕ್ಬೇಕು. ಏನು ಮಾಡೋದು?